ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುತ್ತಿರುವಂತಹ ಎಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ನೀವು ಕೇಳುವಿರಿ ಪಾರ್ಥೇನಿಯಂ ನಿರ್ವಹಣಾ ದಿನದ ಅಂಗವಾಗಿ ಬೇಸಾಯ ತಜ್ಞರಾದ ಡಾಕ್ಟರ್ ಎನ್ ಆನಂದ್ ಅವರೊಂದಿಗೆ ಸಂದರ್ಶನ, ನಂತರ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು ಹಾಗೆ ಪೇಟೆ ಧಾರಣೆ. ಈಗ ಮೊದಲಿಗೊಂದು ಪ್ರಕಟಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಈಗ ಕೇಳಿ ಪಾರ್ಥೇನಿಯಂ ನಿರ್ವಹಣಾ ದಿನದ ಅಂಗವಾಗಿ ಬೇಸಾಯ ತಜ್ಞರಾದ ಡಾಕ್ಟರ್ ಎನ್ ಆನಂದ್ ಅವರೊಂದಿಗೆ ಸಂದರ್ಶನ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇಂದು ಸೆಪ್ಟೆಂಬರ್ ನಾಲ್ಕು ನಾವು ಅಂತಾರಾಷ್ಟ್ರೀಯ ಪಾರ್ಥೇನಿಯಂ ನಿವಾರಣಾ ದಿನ ಅಂತ ಹೇಳಿ ಆಚರಣೆ ಮಾಡ್ತಾ ಇರ್ತೀವಿ. ಈ ಪಾರ್ಥೇನಿಯಂ ಸಸ್ಯ ಅಂದರೆ ಏನು, ಇದು ಯಾವ ರೀತಿಯಾಗಿ ರೈತರ ಒಂದು ಉತ್ಪಾದನೆಯಲ್ಲಿ ದುಷ್ಪರಿಣಾಮ ಬೀರ್ತದೆ, ಇದನ್ನು ನಿರ್ವಹಣೆ ಹೇಗೆ ಮಾಡ್ಕೋಬೇಕು, ಇದು ಯಾವ ಮೂಲದಿಂದ ಬಂದದ್ದು, ಹೀಗೆ ಹತ್ತು ಹಲವಾರು ವಿಚಾರಗಳನ್ನು ಈ ಪಾರ್ಥೇನಿಯಂ ಕಳೆ ಕುರಿತು ಮಾಹಿತಿಯನ್ನು ಮಾಡಿಕೊಳ್ಳೋಣ. ಈ ಒಂದು ಅಂತಾರಾಷ್ಟ್ರೀಯ ದಿನಾಚರಣೆಯ ಒಂದು ಪ್ರಯುಕ್ತ ಅಂತಂದರೆ ಪ್ರತಿ ವರ್ಷವೂ ಕೂಡ ಈ ಒಂದು ಸಸ್ಯದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇರ್ತೀವಿ. ಈ ಸಸ್ಯಗಳನ್ನು ಹೇಗೆ ನಿರ್ವಹಣೆ ಮಾಡ್ಕೋಬೇಕು ಎಂಬಂತಹ ಸಲಹೆಗಳನ್ನು ವಿಜ್ಞಾನಿಗಳು ನಮಗೆ ಹೇಳ್ತಿರ್ತಾರೆ. ಈ ದಿನದ ವಿಶೇಷ ಜೊತೆಗೆ ಪಾರ್ಥೇನಿಯಂ ಕಳೆಯ ಬಗ್ಗೆ ಮಾಹಿತಿಯನ್ನು ಮಾಡ್ಕೊಂಡು ಹೋಗಲಿಕ್ಕೆ ನಮ್ಮ Raichur ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಮುಖ್ಯ ಕೃಷಿ ಸಂಶೋಧನಾ ಕೇಂದ್ರದ ಸಹ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಆನಂದ್ ಎನ್ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಂದ ಮಾಹಿತಿಯನ್ನು ಮಾಡ್ಕೊಳ್ಳೋಣ. ಸರ್, ತಮಗೆ ಎಲ್ಲ ರೈತ ಬಾಂಧವರ ಪರವಾಗಿ ಸ್ವಾಗತ, ಹಾಗೇನೆ ನಮಸ್ಕಾರ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ.
ಹೇಳಿ ಸರ್, ಈಗ ಪಾರ್ಥೇನಿಯಂ ಹಲವಾರು ವಿಧಗಳಲ್ಲಿ ನಾವು ಅದನ್ನು ಕರಿತೀವಿ. ಗ್ರಾಮೀಣ ಭಾಗದಲ್ಲಾಗಿರ್ಬೋದು, ಗ್ರಾಂಥಿಕ ಭಾಷೆಯಲ್ಲಾಗಿರ್ಬೋದು. ಮುಖ್ಯವಾಗಿ ಇದೊಂದು ಕಳೆ ಅಂತ ತಾವು ಹೇಳ್ತೀರಿ ವಿಜ್ಞಾನಿಗಳು, ಇದು ಒಂದು ಅನಪೇಕ್ಷಿತ ಸಸ್ಯ ಅಂತ ಹೇಳಿ.
ಹೌದು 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 ಹೌದು
ಈ ಪಾರ್ಥೇನಿಯಂ ಕಳೆ ಅಂದರೆ ಏನು, ಇದರ ಬಗ್ಗೆ ಸ್ವಲ್ಪ ನಮಗೆ ಪ್ರಾಸ್ತಾವಿಕವಾಗಿ ತಿಳಿಸ್ಕೊಡಿ.
ಖಂಡಿತ ತಿಳಿಸ್ತೀನಿ. ಈಗ ಪಾರ್ಥೇನಿಯಂ ಅಂತಂದ್ರೆ ಇದು ಒಂದು ಆಕ್ರಮಣಕಾರಿ ಕಳೆ ಅಂತ ನಾವು ಕರಿತೀವಿ.
ಹ್ಮ್
ಆಮೇಲೆ ಬೇರೆ ಬೇರೆ ಪ್ರದೇಶದಲ್ಲಿ ಏನಂತಾರೆ, ಇದನ್ನ ಗಜ್ರಿ ಕಸ ಅಂತ ಕರಿತೀವಿ, ನಕ್ಷತ್ರ ಕಳೆ ಅಂತ ಕರಿತೀವಿ, ಬಿಳಿ ಟೋಪಿ ಅಂತ ಕರೀತಾರೆ. ಆಮೇಲೆ ಇದು ಹೆಂಗ್ ಬಂತಪ್ಪ ಅಂತಂದ್ರೆ, ನಾವು ಈಗ ಸ್ವತಂತ್ರ ಬಂತಲ್ಲ, ಆವಾಗ ಏನಾಯ್ತು, ನಮ್ಮಲ್ಲಿ ಆಹಾರ ಉತ್ಪಾದನೆ ಅಷ್ಟಿರ್ಲಿಲ್ಲ.
ಹ್ಮ್
ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಅಮೇರಿಕಾದಿಂದ ನಾವು ಆಹಾರನ ಆಮದು ಮಾಡ್ಕೊಳ್ತಾ ಇದ್ವಿ. ಅವಾಗ ಏನಾಯಿತು, ಈ ಗೋಧಿ ಜೊತೆಗೆ ಈ ಪಾರ್ಥೇನಿಯಂ ಕಸದ ಬೀಜಗಳು ಬೆರ್ತುಕೊಂಡ್ಬಿಟ್ಟು ಏನಾಯಿತು, ಅದು ನಮ್ಮ ಭಾರತ ದೇಶಕ್ಕೆ ಬಂತು. ಅಂದ್ರೆ
ಅಂತಂದ್ರೆ ಇದು ಆಮದು ಮಾಡಿಕೊಳ್ಳುವಂತಹ ಆಹಾರದಲ್ಲಿ ಇದು ಅನಿರೀಕ್ಷಿತವಾಗಿ ಬಂತು ಅಂತ ಹೇಳ್ತೀರಿ.
ಹೌದು, ಖಂಡಿತ ಹೌದು.
ಹ್ಮ್
ಈ ಕಳೆಯು ಅಮೇರಿಕದ ಉಷ್ಣವಲಯಕ್ಕೆ ಅದು ಸ್ಥಳೀಯವಾಗಿದ್ದು, ಸಾವಿರದ ಒಂಬೈನೂರ ಐವತ್ತರಲ್ಲಿ ನಾವು ಮೊಟ್ಟ ಮೊದಲ ಬಾರಿಗೆ ಈ ಮಹಾರಾಷ್ಟ್ರದ ಪುಣೆಯಲ್ಲಿ ನಾವು ಇದನ್ನ ನೋಡಿದ್ವಿ. ಈಗ ಪ್ರಸ್ತುತ ನಾವೇನನ್ನ ಈಗ ಒಂದು ನಾವು ಅಸೆಸ್ ಮಾಡಿದ್ರೆ ಏನಾಗುತ್ತೆ, ಸುಮಾರು ಮೂವತ್ತೈದು ಮಿಲಿಯನ್ ಹೆಕ್ಟೇರ್ ಪ್ರದೇಶದಲ್ಲಿ ಈ ಪಾರ್ಥೇನಿಯಂ ಹರಡ್ಕೊಂಡಿದೆ.
ಹ್ಮ್ ಅಂದ್ರೆ ಬಹಳಷ್ಟು ವ್ಯಾಪ್ತಿಯಲ್ಲಿ ತಾವು ವಿಸ್ತರಿಸಿಕೊಂಡಿದೆ ಈ ಸಸ್ಯ.
ಹೌದು, ಖಂಡಿತ. ಎಲ್ಲೆಲ್ಲಪ್ಪ ಅಂತಂದ್ರೆ ಈ ಕಳೆಯು ಕೃಷಿ ಭೂಮಿ ಆಗಿರ್ಬೋದು, ಆಮೇಲೆ ಕೃಷಿಯೇತರ ಭೂಮಿ ಅಂತಂದ್ರೆ ನಮ್ಮದು ರಸ್ತೆ ಅಕ್ಕಪಕ್ಕ, ಆಮೇಲೆ ಆಟದ ಮೈದಾನದಲ್ಲಿ, ಆಮೇಲೆ ಶಾಲಾ ಕಾಲೇಜು ಆವರಣಗಳಲ್ಲಿ, ಎಲ್ಲ ಖಾಲಿ ಪ್ರದೇಶಗಳಲ್ಲಿ ಎಲ್ಲ ಕಡೆನೂ ಇದು ಹಬ್ಕೊಂಡ್ಬಿಟ್ಟಿದೆ.
ಹ್ಮ್ ಅಂತಂದ್ರೆ ಇದು ಅಪಾಯಕಾರಿ ಸಸ್ಯ ಅಂತೀರಾ ಹೇಗೆ, ಅಥವಾ ಎಲ್ಲ ಬೆಳೆಗಳಲ್ಲಿ ಇದು ಕಂಡು ಬರ್ತದ ಹೇಗೆ?
ಖಂಡಿತ ಅಪಾಯಕಾರಿ ಸಸ್ಯ ಅಂತ ನಾವು ಯಾಕಂತ ಕರಿತೀವಿ ಅಂತಂದ್ರೆ, ನಾನು ಆವಾಗಲೇ ಹೇಳ್ದಂಗೆ ಇದು ಕ್ಷೇತ್ರ ಬೆಳೆಗಳು ಅಂದರೆ ನಾವು ಯಾವ್ಯಾವ ಬೆಳಿತೀವಲ್ಲ, ಈಗ ಭತ್ತ, ರಾಗಿ, ಅದೆಲ್ಲ, ಆಮೇಲೆ ತೋಟಗಾರಿಕೆ ಬೆಳೆಗಳಲ್ಲಿ, ಅದಲ್ಲದೆ ಅರಣ್ಯ ಪ್ರದೇಶಗಳಲ್ಲೂ ಸಮೇತ ಇದು ಹರಡ್ಕೊಂಡ್ಬಿಟ್ಟು ಅದರ ಉತ್ಪಾದಕತೆಯನ್ನು ಕಡಿಮೆ ಮಾಡಿಬಿಟ್ಟು ನಾವೇನಂತೀವಲ್ಲ ಬಯೋಡೈವರ್ಸಿಟಿ ಅಂತ, ಜೀವ ವೈವಿಧ್ಯತೆ, ಆಮೇಲೆ ಪರಿಸರಕ್ಕೆ ಹಾನಿ ಉಂಟು ಮಾಡುತ್ತೆ.
ಹ್ಮ್
ಇದು ಮೊದಲೇದಾಗಿ.
ಹ್ಮ್
ಎರಡನೇದೇನಪ್ಪ ಅಂತಂದರೆ ಪಾರ್ಥೇನಿಯಂ ಒಂದು ವಿಷಕಾರಿ ಮತ್ತು ವಿನಾಶಕಾರಿ ಸಮಸ್ಯಾತ್ಮಕ ಕಳೆ. ಇದೇನಪ್ಪ ಆಗಿತ್ತು ಅಂದರೆ ಮನುಷ್ಯರಿಗೆ ಏನಾಯಿತು ಅಂದರೆ ಅದೇನ ಸೆಪ್ಟೆಂಬರ್ ನಾಲ್ಕನೇ ತಾರೀಕು ನಾವು ಮಾಡ್ತೀವಿ. ಅದೇ ನಮ್ಮ ಭಾರತ ದೇಶದಲ್ಲಿ ಆಗಸ್ಟ್ ಹದಿನಾರಿಂದ ಇಪ್ಪತ್ತೆರಡಕ್ಕೆ ಪಾರ್ಥೇನಿಯಂ ಜಾಗೃತ ಸಪ್ತಾಹ ಅಂತಂತ ಮಾಡಿಬಿಟ್ಟು ಎಲ್ಲ ಕಡೆ ಪೋಸ್ಟರ್ ಅಂದ್ಬಿಟ್ಟು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ನಮ್ಮ ಕೃಷಿ ಮಹಾವಿದ್ಯಾಲಯಗಳು ಎಲ್ಲ ಕಡೆನೂ ಅದಕ್ಕೆ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ,
ಅಂದ್ರೆ ಸಪ್ತಾಹ ರೀತಿಯಲ್ಲಿ ಇದನ್ನು ಆಚರಣೆಯನ್ನು ಕೂಡ ಮಾಡಿ ಇದರ ಬಗ್ಗೆ ಅವೇರ್ನೆಸ್ ಅನ್ನ ರೈತ ಬಾಂಧವರಿಗೆ ಕೊಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಹೌದು
ಹಾಂ ಹಾಂ ಸರ್, ತಾವೀಗ ಹೇಳಿದ್ರಿ ಈ ಪಾರ್ಥೇನಿಯಂ ಕಳೆ ಒಂದು ಅನಪೇಕ್ಷಿತ ಸಸ್ಯ, ಇದು ಆರೋಗ್ಯದ ಮೇಲೆ ಕೂಡ ಕೆಟ್ಟ ಪರಿಣಾಮ ಬೀಳ್ತದೆ.
ಹೌದು.
ತಾವು ಹೇಳಿದ ಪ್ರಕಾರ ಇದು ಮುಂಗಾರು ಹಂಗಾಮಲ್ಲಿ ಜಾಸ್ತಿ ಬರ್ತದ ಅಥವಾ ಹಿಂಗಾರು, ಅಥವಾ ಯಾವ ಕಾಲದಲ್ಲಿ ಇದು ತನ್ನ ವ್ಯಾಪ್ತಿಯನ್ನ ಜಾಸ್ತಿ ತೋರಿಸುತ್ತೆ?
ಈಗ ಎಲ್ಲ ಮಳೆ ಬೀಳೋ ಪ್ರದೇಶದಲ್ಲಿ ಅಂದರೆ ಮಳೆ ಬೀಳೋದು ನಮಗೆ ಮುಂಗಾರಲ್ಲಿ ಜಾಸ್ತಿ ಅಲ್ಲ, ಅವಾಗೆಲ್ಲ ಬರುತ್ತೆ.
ಹ್ಮ್
ಆಮೇಲೆ ಇದು ಹೆಂಗೆ ಪ್ರಸರಣ ಆಗುತ್ತೆ ಅಂತ ನಾವು ತಿಳ್ಕೊಳೋದಾದ್ರೆ, ಈ ಕಳೆಯು ಪ್ರಮುಖವಾಗಿ ಬೀಜಗಳಿಂದ ಹರಡುತ್ತೆ.
ಹ್ಮ್ ಹ್ಮ್
ಅಂದರೆ ಒಂದೇ ಒಂದು ಸಸಿ ಸುಮಾರು ಐದು ಸಾವಿರದಿಂದ ಇಪ್ಪತ್ತೈದು ಸಾವಿರ ಬೀಜ ಉತ್ಪಾದನೆ ಮಾಡುತ್ತೆ.
ಹೋ
ಆಮೇಲೆ ಅವು ಏನು ಬೀಜಗಳೇನಿರ್ತಾವಲ್ಲ ಭಾಳ ಹಗುರವಾಗಿರುತ್ತೆ. ಈ ಹಗುರ ಆಗಿರೋದ್ರಿಂದ ಏನಾಗುತ್ತೆ, ಗಾಳಿ ಮುಖಾಂತರ, ನೀರಿನ ಮುಖಾಂತರ, ಆಮೇಲೆ ಮನುಷ್ಯನ ಚಟುವಟಿಕೆ, ಆಮೇಲೆ ವಾಹನಗಳ ಮುಖಾಂತರ ಒಂದು ಕಡೆಯಿಂದ ಇನ್ನೊಂದು ಕಡೆ ಇದು ಪ್ರಸರಣ ಆಗಿಬಿಟ್ಟು ಅಲ್ಲಿ ಅದೇನನ್ನ ಬಿದ್ದುಬಿಟ್ಟು ಅದಕ್ಕೇನನ್ನ ನಮಗೆ ಅದಕ್ಕೆ ಬೇಕಾದಂಥ ವಾತಾವರಣ ಸಿಕ್ಕರೆ ಅದು ಮತ್ತೆ ಅದನ್ನು ಉತ್ಪಾದನೆ ಆಗಿ ಒಂದೊಂದು ಸಸ್ಯನೂ ಮತ್ತೆ ಐದು ಸಾವಿರ ಇಪ್ಪತ್ತೈದು ಸಾವಿರ ಹಂಗೆ ಬೀಜಗಳು ಉತ್ಪಾದನೆ ಆಗಿ ಅದು ಕಾಲಚಕ್ರ ಅದ್ರದ್ದು ಲೈಫ್ ಸೈಕಲ್ ಅಂತೀವಲ್ಲ, ಅದು ಅದು ಕಂಪ್ಲೀಟ್ ಮಾಡ್ಕೊಳ್ತಾ ಹೋಗುತ್ತೆ.
ಹೌದು. ಇದೊಂದು ಹುಲ್ಲಿನ ಜಾತಿಗೆ ಸೇರಿದ ಸಸ್ಯ ಅಂತೀರ ಹೇಗೆ?
ಇಲ್ಲ, ಇದು ಅಗಲ ಎಲೆ, ಪಾರ್ಥೇನಿಯಂ ಇದು ಅಂತಂದರೆ ಅಗಲ ಎಲೆ ಇದ್ರದಕ್ಕೆ.
ಹ್ಮ್
ಸೊ ಅದ್ರದ್ದು ಏನಂತಂದರೆ ಮೇನ್ ಅಂತಂದರೆ ಈಗ ಯಾಕಿಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ ನಾನು ಅವಾಗಲೇ ಹೇಳದ್ನಲ್ಲ, ಇದು ಬರೀ ನಮ್ಮ ಕೃಷಿಗೆ ಮಾತ್ರ ಅಲ್ಲ, ತೋಟಗಾರಿಕೆ ಅಲ್ಲ, ಅರಣ್ಯ ಪ್ರದೇಶ, ಆಮೇಲೆ ಜನ ವಾಸಿಸುವ ಪ್ರದೇಶದಲ್ಲೂ ಸಮೇತ ಹರಡ್ತಾ ಇದೆಯಲ್ಲ, ಅದಕ್ಕೋಸ್ಕರ ಹಾಂ ಹೌದು ಹೌದು ಎಲ್ಲ ಕಡೆ ಹೌದು, ಅದಕ್ಕೋಸ್ಕರ ನಾವು ಇದ್ರ ಬಗ್ಗೆ ಅಷ್ಟೊಂದು ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ.
ಹೌದು, ನಮ್ಮ ಹಿತ್ತಲುಗಳಲ್ಲಿ ಕರ್ ಕಂಡು ಬರ್ತದೆ, ನಮ್ಮ ರಸ್ತೆಯಲ್ಲಿ ಇರ್ತದೆ. ಹ್ಮ್ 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 ಜೊತೆಗೆ ಈಗ ಇದು ಬೆಳೆಗಳ ಮೇಲೆ, ಉತ್ಪಾದನೆ ಮೇಲೆ ಪರಿಣಾಮ ಬೀರ್ತದಂತ ಹೇಳಿದ್ರಿ.
ಹೌದು ಹೌದು
ಇದನ್ನು ನಿರ್ವಹಣೆ ಮಾಡಬೇಕು ನಾವು.
ಹೌದು ಖಂಡಿತ ತಿಳಿಸ್ತೀನಿ.
ಇದರ ಹೇಗೆ ನಿರ್ವಹಣಾ ಕ್ರಮಗಳು?
ಮೊದಲೇದಾಗಿ ಈಗ ಭೌತಿಕ ಮತ್ತು ಯಾಂತ್ರಿಕ ವಿಧಾನ ಅಂತಂತೀವಿ. ಏನಪ್ಪ ಅಂತಂದರೆ ನಮಗೆ ಈಗ ಹ್ಯಾಂಡ್ ಗ್ಲೌಸ್ ಅಂತೀವಲ್ಲ, ಕೈ ಕವಚಗಳು ಅಂತ. ಸೊ ಅದನ್ನು ನಾವು ಹಾಕ್ಕೊಂಡ್ಬಿಟ್ಟು, ಯಾಕಂದರೆ ಅಲರ್ಜಿ ಅಂತ ಹೇಳಿದೆ, ಸ್ವಲ್ಪ ಜನಕ್ಕೆ ಅಲರ್ಜಿ, ಅದನ್ನು ನಾವು ಕೈಯಿಂದ ನಾವು ನಿರ್ಮೂಲನೆ ಮಾಡಬೇಕು.
ಹ್ಮ್
ಅಂದರೆ ಕೀಳೋದ್ರಿಂದ ನಾವು ಅದನ್ನು ಯಾವಾಗಪ್ಪ ಅಂತಂದರೆ ನಾವು ಹೂ ಬಿಡುವ ಹಂತದಲ್ಲಿ ಆವಾಗಲೇ ನಾವು ನಿರ್ಮೂಲನೆ ಮಾಡ್ಬೇಕಂದ್ರೆ ಕೈಯಿಂದ ನಾವು ಕೀಳ್ಬೋದಾಗಿದೆ.
ಕಿತ್ತಬೇಕು. ಹ್ಮ್
ಅದಾದಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಬೇಸಾಯ ಕ್ರಮಗಳು. ಬೇಸಾಯ ಕ್ರಮಗಳಂದರೆ ಈ ರೈತರಿಗೆ ಗೊತ್ತಿದೆ, ಈಗ ವೇಗವಾಗಿ ಬೆಳೆಯುವ ನಮ್ಮ ಈಗ ಹಸಿರೆಲೆ ಗೊಬ್ಬರ ಅಂತೀವಿ, ದಯಂಚ ಅಂತ, ಅದನ್ನು ನಾವು ಹಾಕೋದ್ರಿಂದ ಏನಾಗುತ್ತೆ, ಈ ಪಾರ್ಥೇನಿಯಂ ಅದನ್ನು ಸಪ್ರೆಸ್ ಮಾಡುತ್ತೆ, ಅಂದರೆ ಅದನ್ನು ತುಳಿಯುತ್ತೆ. ಸೊ ಅದನ್ನು ಎರಡನೇದು ಬೇಸಾಯ ಕ್ರಮ ಮಾಡ್ಬೋದು.
ಹೌದು.
ಮೂರನೇದು ಏನಪ್ಪ ಅಂತಂದರೆ ಈ ಕಳೆನಾಶಕಗಳು.
ಹ್ಮ್
ಕಳೆನಾಶಕಗಳು ಯಾವ್ಯಾವಪ್ಪ ಅಂತಂದರೆ ಈಗ ಗ್ಲೈಫೋಸೇಟ್ ಅಂತ ಸಿಗುತ್ತೆ. ಗ್ಲೈಫೋಸೇಟು ಹತ್ತು ಎಮ್ ಎಲ್ ಒಂದು ಲೀಟರ್ ನೀರಿಗೆ. ಆಮೇಲೆ ಮೆಟ್ರಿಬ್ಯೂಜಿನ್ ಅಂತ ಸಿಗುತ್ತೆ, ಅದು ಮೂರು ಗ್ರಾಮು ಒಂದು ಲೀಟರ್ ನೀರಿಗೆ. ಅಥವಾ two four D sodium salt ಅಂತ, ಅದು ಮೂರು ಪಾಯಿಂಟ್ ಮೂರು ಗ್ರಾಮು ಒಂದು ಲೀಟರ್ ನೀರಿಗೆ ಹಾಕೊಂಡು, ಇದು ಯಾವುದು ಅಂದರೆ ಖಾಲಿ ಇರುವ ಪ್ರದೇಶಗಳಲ್ಲಿ ನಾವು ಈ ಕಳೆನಾಶಕಗಳು ಯಾವುದಾದ್ರೂ ಒಂದನ್ನು ನಾವು ಸಿಂಪರಣೆ ಮಾಡಬೇಕು. ಆಮೇಲೆ ರೈತರಲ್ಲಿ ನನ್ನ ಕಳಕಳೆಯ ಮನವಿ ಏನಪ್ಪ ಅಂತಂತಂದರೆ, ಯಾವುದೇ ಕಳೆನಾಶಕ ನೀವು ಸಿಂಪರಣೆ ಮಾಡಬೇಕಾದ್ರೆ ಅದು ಖಾಲಿ ಹೊಲ ಇರ್ಬೋದು ಅಥವಾ ನಿಮ್ಮ ಬೆಳೆಗಳಲ್ಲಿರ್ಬೋದು, ದಯವಿಟ್ಟು ವಿಜ್ಞಾನಿಗಳನ್ನು ಸಂಪರ್ಕ ಮಾಡಿನೇ ನೀವು ಕಳೆನಾಶಕ ಸಿಂಪರಣೆ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.
ಹ್ಮ್ ಯಾವುದೇ ಕಳೆನಾಶಕ ಇರಲಿ, ಅದು ಅಕ್ಕಪಕ್ಕದಲ್ಲೂ ಕೂಡ ತೊಂದರೆ ಮಾಡಬಹುದು.
ಹೌದು
ಜೊತೆಗೆ ಬೆಳೆಯ ಮೇಲೆ ವ್ಯತಿರಿಕ್ತ ಪರಿಣಾಮ ಕೂಡ ಆಗಬಹುದು, ವಾತಾವರಣದ ಮೇಲೆ ಕೆಲವೊಂದು ದುಷ್ಪರಿಣಾಮನೂ ಕೂಡ ಮಾಡಬಹುದು ಅಂತ ಹೇಳ್ತೀರಿ.
ಹೌದು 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 ಖಂಡಿತ ಹೌದು ಹೌದು
ಈಗ ಈ ನೀರಾವರಿ ಪ್ರದೇಶದಲ್ಲಿ ಅಥವಾ ಈ ಒಣ ಬೇಸಾಯದಲ್ಲಿ ಈ ಒಂದು ಪಾರ್ಥೇನಿಯಂ ಇದರ ಒಂದು ಬೆಳವಣಿಗೆ ಹೇಗೆ?
ಹೌದು. ಈಗ ಅದರಲ್ಲೂ ಅಷ್ಟೇ, ನೀವು ಅವಾಗಲೇ ಹೇಳಿದ್ರಲ್ಲ ಮುಂಗಾರಲ್ಲಿ ಮುಂಗಾರಲ್ಲಿ ಇದ್ರದ್ದು ಅಂದರೆ ಈಗ ಆಲ್ರೆಡಿ ಬೀಜ ಬಿದ್ದುಬಿಟ್ಟಿರುತ್ತಲ್ಲ, ಸೊ ಅದರಿಂದ ನಮಗೇನಾಗುತ್ತೆ ಉತ್ಪಾದನೆ ಅಂದರೆ ಬೀಜ ಮೊಳಕೆ ಹೊಡೆದ್ಬಿಟ್ಟು ಅದು ಮತ್ತೆ ಗಿಡ ಆಗಿ ಬೆಳೀತಾ ಹೋಗುತ್ತೆ.
ಹ್ಮ್ ಹ್ಮ್
ನಾವು ನೋಡಿರ್ಬೋದು, ನಮ್ಮ ರೈತರು ಏನು ಮಾಡ್ತಾರೆ, ಈ ಗದ್ದೆ ಹೊಲದಲ್ಲಿ ಸುತ್ತಮುತ್ತ ಎಲ್ಲ ಬದುವಲ್ಲೆಲ್ಲ ಹಂಗೆ ಪಾರ್ಥೇನಿಯಂ ಇರುತ್ತೆ, ಒಳಗೆ ಮಾತ್ರ ಅವರು ಎಲ್ಲ ಅದನ್ನು ಹತೋಟಿ ಮಾಡಿರ್ತಾರೆ, ಯಾವುದೇ ಕಸನ ಹತೋಟಿ ಮಾಡಿರ್ತಾರೆ.
ಹೌದು.
ಅದೇನಾಗುತ್ತೆ, ನಾವು ಬದುವಲ್ಲೆಲ್ಲ ನಾವು ಬಿಟ್ಟಿದ್ರೆ ಏನಾಗುತ್ತೆ, ಅದ್ರ ಬೀಜ ಮತ್ತೆ ಅದು ಕೆಳಗೆ ಬಿದ್ದುಬಿಟ್ಟು ಮತ್ತೆ ಅದು ನೆಕ್ಸ್ಟ್ ಇಯರ್ ಹಂಗೆ ಬರ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಅದೇನಂದ್ರೆ ಸಂತಾನಾಭಿವೃದ್ಧಿ ಅದು ಹಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ.
ಹೌದು ಹೌದು ಹೌದು
ಅದಕ್ಕೋಸ್ಕರ ನಾವೇನು ಮಾಡಬೇಕು, ನೀರಾವರಿ ಪ್ರದೇಶದಲ್ಲಾಗಲಿ ಅಥವಾ ಒಣ ಬೇಸಾಯದಲ್ಲಾಗಲಿ ಎಲ್ಲಾದರೂ ಅಲ್ಲಿ ಇದ್ರದ್ದು ಖಂಡಿತ ಪಾರ್ಥೇನಿಯಂ ಬಂದೇ ಬರುತ್ತೆ. ಅದಕ್ಕೆ ನಿರ್ಮೂಲನೆ ಮಾಡೋದು ಭಾಳ ಅವಶ್ಯಕ. ಇಂದು ಇನ್ನೊಂದು ಏನಪ್ಪ ಅಂತಂದರೆ ಜೈವಿಕ ವಿಧಾನ ಅಂತ ಅಂತೀವಿ. ಈ ಮೆಕ್ಸಿಕನ್ ದುಂಬಿ ಅಂತ ಒಂದು ದುಂಬಿ ಇದೆ, ಅದು ಈಗ ಕಳೆ ಇದೆಲ್ಲಿ ಬೆಳೆಯುತ್ತಲ್ಲ, ಅದು ಹೂವು ಹಾಡುವ ಸಮಯದಲ್ಲಿ ಏನಪ್ಪ ಅಂತಂದರೆ ನಾವು ಮೆಕ್ಸಿಕನ್ ದುಂಬಿ ಏನನ್ನ ಬಿಟ್ಟರೆ ಅದು ಎಲೆ ಮತ್ತು ಕಾಂಡನ ತಿಂದ್ಬಿಟ್ಟು ಅದು ಪಾರ್ಥೇನಿಯಮ್ಮ ತಿನ್ನೋದ್ರಿಂದ ನಾವು ಇದನ್ನ ಸಮೇತ ನಾವು ಹತೋಟಿನ ಮಾಡ್ಬೋದು. ಅದಲ್ಲದೆ ಈಗ ನೀವು ಅವಾಗಲೇ ಹೇಳಿದ್ರಿ, ಈಗ ಮಳೆ ಮುಂಗಾರಲ್ಲಿ ಜಾಸ್ತಿ ಬರುತ್ತೋ ಹಿಂಗಾರಲ್ಲಿ ಜಾಸ್ತಿ ಬರುತ್ತೋ ಇದು ಅಂತಂತ ನೀವು ಕೇಳಿದ್ರಿ. ಸೊ ಈಗ ನಮಗೇನಪ್ಪ ಅಂತಂದರೆ ನಾವು ಈಗ ಮುಂಗಾರಲ್ಲಿ ನಾವು ಈ ಬೆಳೆನ ನಾವು ಮುಂಗಾರದಲ್ಲಿ ಬರಬಾರ್ದು ಅಂತಂದರೆ ಈಗ ಸ್ಪರ್ಧೆಯೊಡ್ಡುವ ಸಸ್ಯಗಳು ಅಂತ ಯಾವ್ಯಾವಪ್ಪ ಅಂತಂತಂದರೆ ಈಗ ತೊಗಚೆ ಅಂತ.
ಹೌದು.
ಈಗ ನಾವು ಮಾರ್ಚ್ ಏಪ್ರಿಲ್ ಮೇ ಅಲ್ಲಿ ನಾವು ರಸ್ತೆ ಅಕ್ಕಪಕ್ಕ ನಾವು ಈ ತೊಗಚೆ ಅಂತ ಇರುತ್ತಲ್ಲ, ಕ್ಯಾಶಿ ಅಂತೀವಿ ಇಂಗ್ಲೀಷಲ್ಲಿ, ಅವನ್ನು ನಾವು ಎರಚೋದ್ರಿಂದ ಏನಪ್ಪ ಆಗುತ್ತೆ ಅಂದರೆ ಮುಂಗಾರಲ್ಲಿ ಮಳೆ ಬಿದ್ದ ತಕ್ಷಣ ಏನಾಗುತ್ತೆ, ಈ ತೊಗಚೆ ಅವೆಲ್ಲ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಅವಾಗ ಏನಾಗುತ್ತೆ, ಅದನ್ನ ಪಾರ್ಥೇನಿಯಮ್ಮು ಅದನ್ನ ತುಳಿಯುತ್ತೆ. ಅಂದರೆ ಇವನ್ನ ಸ್ಪರ್ಧೆಯೊಡ್ಡುವ ಕಳೆಗಳನ್ನ ನಾವು ಹಾಕೋದ್ರಿಂದ ನಾವು ಏನನ್ನ ನಿರ್ಮೂಲನೆ ಮಾಡ್ಬೋದು. ಯಾಕಪ್ಪ ಸರ್ ಈಗ ಪಾರ್ಥೇನಿಯಮ್ಮು ಕಳೆ, ತೊಗಚೆನೂ ಕಳೆ, ಸೊ ನೀವು ಪಾರ್ಥೇನಿಯಮ್ ಹತೋಟಿ ಮಾಡೋಕ್ಕೆ ತೊಗಚೆ ಯಾಕೆ ಉಪಯೋಗಿಸ್ತೀರಾ ಅಂತ ಕೇಳ್ಬೋದು. ತೊಗಚೆ ಏನಪ್ಪ ಅಂತಂದರೆ ಅದು ಲೆಗ್ಯುಮಿನೋಸೆ ಫ್ಯಾಮಿಲಿಗೆ ಸೇರೋದ್ರಿಂದ ಏನಾಗುತ್ತೆ, ಅದು ವಾತಾವರಣದಲ್ಲಿ ಏನು ಸಿಗುತ್ತಲ್ಲ ಸಾರಜನಕ, ಅದು ಹಿಡಿದಿಟ್ಕೊಂಡು ಅದು ಭೂಮಿಯ ಫಲವತ್ತತೆನ ಜಾಸ್ತಿ ಮಾಡುತ್ತೆ. ಅದೇ ಪಾರ್ಥೇನಿಯಂ ನಾನು ಆವಾಗಲೇ ಹೇಳ್ದಂಗೆ ಮನುಷ್ಯರಿಗೂ ಹಾನಿ ಮಾಡುತ್ತೆ, ಪ್ರಾಣಿಗಳಿಗೂ ಹಾನಿ ಮಾಡುತ್ತೆ, ಆಮೇಲೆ ಭೂಮಿಯ ಫಲವತ್ತತೆನೂ ಅದು ಕಡಿಮೆ ಮಾಡ್ತಾ ಹೋಗುತ್ತೆ. ಅದಕ್ಕೋಸ್ಕರ ಈ ಸ್ಪರ್ಧೆಯೊಡ್ಡುವ ಸಸ್ಯಗಳನ್ನ ನಾವು ಬೆಳಿಬೋದು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲದೆ ಏನಂದ್ರೆ ಪಾರ್ಥೇನಿಯಂನ ನಾವು ಉಪಯೋಗ ಮಾಡೋದು ಏನಪ್ಪ ಅಂತಂದ್ರೆ, ನಮಗೆ ಈ ಪಾರ್ಥೇನಿಯಂ ಹೂವು ಬಿಡೋದಕ್ಕಿಂತ ಮುಂಚೆನೆ ನಾವೇನ್ ಮಾಡಬೇಕು, ಅದನ್ನ ಕಟ್ ಮಾಡಿಬಿಟ್ಟು ಏನು ಮಾಡಬೇಕು, ನಾವು ಈ ಕಾಂಪೋಸ್ಟ್ ಗುಂಡಿಗಳಿರ್ತಾವಲ್ಲ ಅದರಲ್ಲಿ ಹಾಕ್ಬಿಟ್ಟು ನಾವೇನು ಮಾಡ್ಬೇಕಂದ್ರೆ ಐದು ಕೆ ಜಿ ಸಗಣಿ ರಾಡಿ ಅದನ್ನ ಮೇಲೆ ಹಾಕ್ಬೇಕು.
ಹೌದು.
ಆಮೇಲೆ ಒಂದು ಐನೂರು ಗ್ರಾಮು ಯೂರಿಯಾ ಅದನ್ನ ಹಾಕ್ಬಿಟ್ಟು ಆಮೇಲೆ ಮತ್ತೆ ನಾವು ಪಾರ್ಥೇನಿಯಂ ಹಾಗೆ ನಾವು ಪದರ ಪದರ ಹಾಕೊಂಡು ಹೋಗೋದ್ರಿಂದ ನಮಗೊಂದು ಮೂರು ತಿಂಗಳು ನಾಲ್ಕು ತಿಂಗಳು ಆದಮೇಲೆ ನಮಗೆ ಈ ಪಾರ್ಥೇನಿಯಂನ ಗೊಬ್ಬರ ಬರುತ್ತೆ, ಕಾಂಪೋಸ್ಟ್ ಬರುತ್ತೆ.
ಹ್ಮ್ ಹೌದು.
ಅದನ್ನು ನಾವು ಬಳಸೋದ್ರಿಂದ ಸಮೇತ ನಾವು ಪಾರ್ಥೇನಿಯಂನ ನಾವು ಕಂಟ್ರೋಲ್ ಮಾಡ್ಬೋದು, ಅಂದರೆ ಹತೋಟಿ ಮಾಡ್ಬೋದು.
ಅಂದ್ರೆ ಗೊಬ್ಬರದಲ್ಲಿ ಬೀಜದ ಪ್ರಮಾಣ ಅಥವಾ ಅವಶೇಷ ಏನಾದರೂ ಇರಲ್ವಾ?
ಅಂದರೆ ಆ ನಾನು ಆವಾಗಲೇ ಹೇಳದ್ನಲ್ಲ, ಹೂವು ಬಿಡೋ ಟೈಮಲ್ಲಿ, ಹೂವು ಬಿಡೋದಕ್ಕಿಂತ ಮುಂಚೆನೆ ನಾನು ಬೀಜ ಬಿಡುವ ಹಂತದಲ್ಲಿ ಯಾವುದೇ ಕಾರಣಕ್ಕೂ ನಾವು ಪಾರ್ಥೇನಿಯಂನ ನಾವು ಕಾಂಪೋಸ್ಟ್ ಬಳಕೆಯಲ್ಲಿ ನಾವು ಬಳಸ್ಕೊಬಾರ್ದು.
ಹ್ಮ್
ಅಂತಂತ ಹೇಳ್ತೀನಿ.
ಅಂದ್ರೆ ರೈತ ಬಾಂಧವರು ಗಮನಿಸಬೇಕು ಅದನ್ನ, ಯಾವ ಸಂದರ್ಭದಲ್ಲಿ ಅದನ್ನ ಕಟ್ ಮಾಡ್ಬೇಕನ್ನೋದು ಗೊತ್ತಾಗಬೇಕು.
ಹೌದು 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 ಹೌದು.
ಹ್ಮ್
ಆಮೇಲೆ ಅತಿ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಇದು ಈಗ ಪಾರ್ಥೇನಿಯಂ ಒಂದು ಇಡೀ ಸಮುದಾಯದ ಸಮಸ್ಯಾತ್ಮಕ ಒಂದು ಕಳೆ.
ಹೌದು,
ಅಂದ್ರೆ ನಮಗೆ ಕಾಲೋನಿಯಲ್ಲಿ ಬರುತ್ತೆ, ನಮ್ಮ ಹೊಲದಲ್ಲಿ ಬರುತ್ತೆ, ನಮ್ಮ ಪಕ್ಕದ ಹೊಲದಲ್ಲಿ ಬರುತ್ತೆ, ಆಮೇಲೆ ನಮ್ಮ ಪ್ರದೇಶಗಳಲ್ಲಿ ಬರುತ್ತೆ. ಅದಕ್ಕೋಸ್ಕರ ಇದನ್ನ ಸಮುದಾಯದಿಂದ ಅಂದ್ರೆ ನಾವು ಕಮ್ಯುನಿಟಿ ಬೇಸಿಸಲ್ಲಿ ಮಾತ್ರ ನಾವು ಏನನ್ನ ಹತೋಟಿ ಮಾಡಕ್ಕೆ, ನಾವೇನು ಇರಾಡಿಕೇಶನ್ ಅಂತಿಲ್ಲ, ಕಂಪ್ಲೀಟ್ ನಿರ್ಮೂಲನೆ ಅಂದ್ರೆ ಮಾಡಕ್ಕೆ ಸಾಧ್ಯ. ಅಂದ್ರೆ ನಾನೊಬ್ಬನೇ ಮಾಡಿದ್ರೆ ನಮ್ಮ ಹೊಲದಲ್ಲಿ ಅಷ್ಟೇ ಮಾಡಿದ್ರೆ ಪಕ್ಕದ ಹೊಲದಲ್ಲಿ ಅವ್ರು ಹಂಗೆ ಬಿಟ್ರೆ ನೆಕ್ಸ್ಟ್ ಏನಾಗುತ್ತೆ, ಅದು ಆ ಬೀಜಗಳು ಮತ್ತೆ ನನ್ನ ಹೊಲದಲ್ಲಿ ಬರುತ್ತೆ.
ಬೇರೆ ಬೇರೆ ರೀತಿಯಿಂದ ಬಂದ್ಬಿಡ್ತವೆ.
ಹಾ, ಅದಕ್ಕೋಸ್ಕರ ನಾನು ಏನು ಹೇಳ್ಬೇಕಪ್ಪ ಅಂತಿದ್ದೀನಿ ಅಂದರೆ, ಈ ಪಾರ್ಥೇನಿಯಂ ಅನ್ನೋ ಒಂದು ಸಮಸ್ಯಾತ್ಮಕ ಕಳೆನ ನಾವು ಸಮುದಾಯದಿಂದ ಅಂತಂದರೆ ನಮ್ಮ ಶಾಲಾ ಹುಡುಗರಾಗಿರ್ಬೋದು, ಆಮೇಲೆ ನಮ್ಮ ರೈತರಾಗಿರ್ಬೋದು, ಎಲ್ಲರೂ ಸೇರಿ ಮಾಡೋದ್ರಿಂದ ಮಾತ್ರ ನಾವು ಇದನ್ನ ನಾವು ಕಂಪ್ಲೀಟಾಗಿ ಅಂದರೆ ಪೂರ್ತಿಯಾಗಿ ನಾವು ನಿರ್ಮೂಲನೆ ಮಾಡ್ಬೋದು. ಇಲ್ಲಪ್ಪ ಅಂತಂದರೆ
ಅಂದ್ರೆ ನಮ್ಮ ಶಾಲಾ ಮೈದಾನ ಆಗಿರ್ಬೋದು, ಮನೆ ಹಿತ್ತಲಾಗಿರ್ಬೋದು, ಹೊಲಗಳಲ್ಲಾಗಿರ್ಬೋದು, ನಮ್ಮ ಎಲ್ಲಿ ಬೇಕು ಪ್ರತಿಯೊಬ್ಬರು ಇದನ್ನ ನಿರ್ವಹಣೆ ಮಾಡಬೇಕು.
ಹೌದು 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 ಹೌದು. ಈಗ ನೀವು ಇನ್ನೊಂದು ನೋಡಿರ್ಬೋದು, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಏನಪ್ಪ ಅಂತಂದ್ರೆ ತಂಬಾಕು ಮುಕ್ತ ಶಾಲೆ ಅಂತ.
ಹೌದು
ನಾವ್ ಯಾಕೆ ಪಾರ್ಥೇನಿಯಂ ಇಲ್ಲದ ಶಾಲೆ ಅಂತ ನಾವು ಹಾಕೊಂಬೋದಲ್ವಾ, ಆವರಣ ಅಂತ ಹಾಕೊಂಬೋದಲ್ಲ.
ಹೌದು ಹೌದು.
ಇದನ್ನು ನಮ್ಮ ಏನನ್ನ ಮಾಡಿದ್ರೆ ಖಂಡಿತ ನಾವು ಪಾರ್ಥೇನಿಯಂನ ನಾವು ನಿರ್ಮೂಲನೆ ಮಾಡ್ಬೋದು.
ಈ ಪಾರ್ಥೇನಿಯಂ ಮುಕ್ತ ಗ್ರಾಮ, ಪಾರ್ಥೇನಿಯಂ ಮುಕ್ತವಾದಂಥ ಒಂದು ವಲಯ, ತಾಲೂಕು, ಜಿಲ್ಲಾ, ಹಿಂಗೆ ಅದನ್ನು ನಾವು ಮನಸ್ಕೊಟ್ಟು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಿದ್ರಪ್ಪ ಅಂತಂದ್ರೆ ಇದನ್ನು ನಾವು ಹತೋಟಿ ಅಥವಾ ನಿರ್ವಹಣೆ ಮಾಡ್ಬೋದು.
ಇಲ್ಲ ಹಾ ಅಂತ ಹೌದು ಹೌದು ಮಾಡ್ಬೋದು. ಇಲ್ಲ ಅಂದರೆ ನಾವು ವರ್ಷ ವರ್ಷ ನಾವೇನು ಹೇಳಿದ್ವಲ್ಲ, ಸೆಪ್ಟೆಂಬರ್ ನಾಲ್ಕರಲ್ಲಿ ಮತ್ತೆ ನಾವು ಪಾರ್ಥೇನಿಯಂ ಜಾಗೃತ ದಿನ ಅಂತಂತ ನಾವು ಆಚರಣೆ ಮಾಡ್ಕೊಂಡೇ ಹೋಗ್ತಾ ಇರಬೇಕಾಗುತ್ತೆ.
ಹ್ಮ್ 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 ಹೇಳಿ ಸರ್, ಅದು ಎಷ್ಟು ಪ್ರತಿಶತ ಇದು ಬೆಳೆಗಳ ಮೇಲೆ ಕುಂಠಿತ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಇಳುವರಿಯ ಮೇಲೆ?
ಇಳುವರಿಯ ಮೇಲೆ ಅಂತಂದರೆ ಈಗ ನಾವು ಕಳೆಗಳಲ್ಲಿ ನಾವು ಸಾಮಾನ್ಯವಾಗಿ ಹೇಳ್ತೀವಿ, ಯಾವುದೇ ಒಂದು ಕಳೆಗಳು ಮೂವತ್ತ್ಮೂರು ಪರ್ಸೆಂಟ್ ಅಷ್ಟು, ಅಂದರೆ ಈಗ ಒಂದು ನೂರು ಪರ್ಸೆಂಟ್ ಈಲ್ಡ್ ಬರುತ್ತೆ ಅಂದರೆ ಪ್ರತಿಶತ ಮೂವತ್ತ್ಮೂರು ಪರ್ಸೆಂಟ್ ಅಷ್ಟು ಇಳುವರಿ ನಾಶ ಮಾಡುತ್ತೆ. ಈಗ ಪಾರ್ಥೇನಿಯಂ ಹಂಗೆ ಬಿಟ್ಟರೆ ಸುಮಾರು ಐವತ್ತು ಪರ್ಸೆಂಟ್ ಅಷ್ಟು ಇಳುವರಿ ನಾಶ ಆಗೋದನ್ನು ಕಂಡು ಬಂದಿದೆ, ನಮ್ಮ ಸಂಶೋಧನಾ ಇದರಿಂದ ಕಂಡು ಬಂದಿದೆ.
ಹೌದು. ಹ್ಞೂ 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 ಅಂದರೆ ಬೀಜಗಳ ಒಂದು ಗಾತ್ರ ಚಿಕ್ಕಿರೋದ್ರಿಂದ ಇದರ ಮೊಳಕೆಯ ಪ್ರಮಾಣ ಹೆಚ್ಚು ಅಂತ ಹೇಳ್ತೀರಾ?
ಹೌದು ಹೌದು, ಖಂಡಿತ. ಅದಲ್ಲದೆ ಯಾಕಪ್ಪ ಅಲರ್ಜಿ ಅಂತಂದರೆ ಇದರಲ್ಲಿ ಒಂದು ಪಾರ್ಥೆನಿನ್ ಅಂತ ಒಂದು ಕಂಟೆಂಟ್ ಇರುತ್ತೆ.
ಹ್ಮ್
ಸೊ ಅದಕ್ಕೋಸ್ಕರ ಅದರಿಂದ ಏನಾಗುತ್ತೆ, ನಮಗೆ ಅಲರ್ಜಿ ಇದಾಗ್ತಾ ಇದೆ.
ಹ್ಮ್ ಹ್ಮ್
ಸೊ ಅದಲ್ಲದೆ ಏನಪ್ಪ ಅಂತಂದರೆ ಇದಕ್ಕೋಸ್ಕರ ಒಂದು ಮೂರು ಅಂದರೆ ಇಂಟರ್ನ್ಯಾಷನಲ್ ಇದರಲ್ಲಿ ಏನೋ ಅಂತಾರಾಷ್ಟ್ರೀಯ ವಿಭಾಗದಲ್ಲಿ ಏನು ಮಾಡಿದಂದರೆ ಮೂರು ಸರಿ ನಾವು ಕಾನ್ಫರೆನ್ಸ್ ಮಾಡಿದ್ದಾರೆ. ಒಂದು ಧಾರವಾಡದಲ್ಲಿ ಮಾಡಿದ್ರು, ಒಂದು ಬೆಂಗಳೂರಲ್ಲಿ ಮಾಡಿದ್ರು, ಒಂದು ನವದೆಹಲಿಯಲ್ಲಿ ಮಾಡಿಬಿಟ್ಟು ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಅಂತಂದರೆ ಈಗ ನಾವೇನಂದರೆ ಸಮಗ್ರ ಕಳೆ ನಿರ್ವಹಣೆ, ಸಮಗ್ರ ಪಾರ್ಥೇನಿಯಂ ನಿರ್ವಹಣೆ ನಾನೆಲ್ಲ ಹೇಳಿದ್ನಲ್ಲ, ಇದ್ರ ಜೊತೆಗೆ ಇದರಿಂದ ಏನನ್ನ ನಾವು ಮೆಡಿಸಿನ್ಸು ಏನನ್ನ ತಯಾರಿಸ್ಬೋದಾ ಅಂತನೂ ಈಗ ಸಂಶೋಧನೆ ನಡೀತಾ ಇದೆ.
ಹೌದು ಹೌದು ಹೌದು
ಸೊ ಹಂಗಾದ್ರಿಂದ ಏನಾಗುತ್ತೆ, ನಾವು ಯಾವುದೇ ಒಂದು ಏನಂದ್ರೆ ಈಗ ನಾನು ಆವಾಗಲೇ ಜೀವ ವೈವಿಧ್ಯತೆ ಅನ್ನಲ್ಲ, ಇದು ಒಂದು ನಮ್ಮ ಭೂಮಿಯಲ್ಲಿ ಒಂದು ಪಾರ್ಟ್ ಇರುತ್ತಲ್ಲ, ಅದಕ್ಕೋಸ್ಕರ ಇದು ನಿರ್ಮೂಲನೆ ಮಾಡದೆ ಬೇರೆ ಏನನ್ನ ಉಪಯೋಗ ಮಾಡ್ಬೋದು ಅಂತನೂ ಸಂಶೋಧನೆ ನಡೀತಾ ಇದೆ.
ಹೌದು
ಬಟ್ ನಮ್ಮ ಕೃಷಿಗೆ ಸಂಬಂಧಪಟ್ಟಿದ್ದು ಖಂಡಿತ ಇದು ನಮಗೆ ವಿನಾಶಕಾರಿ ಕಳೆ, ನಮ್ಮ ಇಳುವರಿನ ಇದು ಮತ್ತೆ ನಮ್ಮ ಭೂಮಿಯ ಫಲವತ್ತತೆನ ಕಡಿಮೆ ಮಾಡುತ್ತೆ.
ಮಾಡಬೇಕು ಮಾಡಬೇಕು. ಹ್ಮ್
ಅದಕ್ಕೋಸ್ಕರ ನಾವು ಪಾರ್ಥೇನಿಯಂನ ನಾವು ಹತೋಟಿ ಮಾಡಲೇಬೇಕು, ನಿರ್ಮೂಲನೆ ಮಾಡೋದು ಬಹಳ ಒಳ್ಳೆಯದು.
ಹೌದು, ತಾವು ಹೇಳಿದ ಹಾಗೆ ರೈತ ಬಾಂಧವರು ಹೊಲಗಳಲ್ಲಿ ಮಾತ್ರ ಇದ್ರ ಬಗ್ಗೆ ಗಮನ ಹರಿಸ್ತಾರೆ. ಈ ಬದುಗಳಲ್ಲಿ ಆಗಿರ್ಬೋದು, ಮಧ್ಯದಲ್ಲಿ ಏನಾದರೂ ಅನಪೇಕ್ಷಿತ ಸ್ಥಳ ಇತ್ತಪ್ಪ ಅಂತಂದ್ರೆ ಇದನ್ನು ಅವರು ಗಮನ ಹರಿಸೋದಿಲ್ಲ.
ಹೌದು ಹೌದು, ಖಂಡಿತ ಅವನ್ನ ಹರಿಸೋದ್ರಿಂದ ಏನಾಗುತ್ತೆ, ನಾವು ಪಾರ್ಥೇನಿಯಂನ ಹತೋಟಿ ಮಾಡ್ಬೋದು.
ಹೇಳಿ ಸರ್, ಯಾಕೆ ಇದು ಇಷ್ಟು ವರ್ಷಗಳಿಂದ ಇದು ಪಾರ್ಥೇನಿಯಂ ಕಳೆ ನಿರ್ವಹಣೆ ಆಗದಿರಕ್ಕೆ ಏನು ಕಾರಣ ಅಂತ ಹೇಳ್ತಿರ್ತಾವು?
ಅಂದರೆ ಈಗ ನಾವು ಸಂಕಲ್ಪ ಅಂತೀವಲ್ಲ, ನಾವು ಸಂಕಲ್ಪ ಮಾಡ್ತಾ ಇಲ್ಲ.
ಹ್ಮ್
ಈಗ ನಾನೊಬ್ಬನೇ ನಮ್ಮ ಹೊಲದಲ್ಲಿ ಮಾಡ್ತೀನಿ, ಅವಾಗ ಮಾಡಿ ಪಕ್ಕದ ಹೊಲದವರು ನನಗೇನು ಬೇಕಾಗಿಲ್ಲ, ನಾನು ಸುತ್ತ ನಾನು ನಾನು ಹೊಲದಲ್ಲಿ ಏನಿದೆಯಲ್ಲ ಅಲ್ಲಿ ಕ್ಲೀನಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ ಸಾಕು ಅಂತಂತ. ಹಂಗಾಗಿ ಏನಾಗಿದೆ, ಆಮೇಲೆ ನಾನು ಅವಾಗಲೇ ಹೇಳಿದ್ನಲ್ಲ, ಒಂದೇ ಒಂದು ಗಿಡ ಐದು ಸಾವಿರದಿಂದ ಇಪ್ಪತ್ತೈದು ಸಾವಿರ ಬೀಜ ಉತ್ಪಾದನೆ ಮಾಡುತ್ತೆ ಅಂತಂದರೆ ನಾವೇನಾಗುತ್ತೆ, ಎಲ್ಲ ವರ್ಷದಲ್ಲೂ ನಾವೇನು ಉಳುಮೆ ಮಾಡ್ತೀವಿ, ಆ ಬೀಜಗಳೇನಾಗ್ತವೆ ಎಲ್ಲ ಪದರದಲ್ಲಿ ಹೋಗಿ ಅವು ಸೇರ್ಕೊಂತವೆ.
ಹೌದು.
ಅವು ಸೇರ್ಕೊಂಡಾಗ ಏನಾಗುತ್ತೆ, ನಾವು ಉಳುಮೆ ಮಾಡಿದಾಗ ಏನು ಮೇಲಿನ ನಾಲ್ಕರಿಂದ ಐದು ಸೆಂಟಿಮೀಟ್ರಲ್ಲಿ ಏನು ಬೀಜಗಳಿರ್ತಾವಲ್ಲ ಅವಕ್ಕೆ ಸಮಗ್ರ ವಾತಾವರಣ ಸಿಕ್ಕು ತೇವಾಂಶ ಇದ್ದಾಗ ಅವು ಮೊಳಕೆ ಹೊಡೆದ್ಬಿಟ್ಟು ಏನಾಗುತ್ತೆ, ಅವು ಸಸಿಯಾಗಿ ಅವು ಉತ್ಪಾದನೆ ಕೈಗೊಳ್ಳುತ್ತೆ. ಈ ಥರ ಏನಾಗುತ್ತೆ, ನಮಗೆ ಇಂಗ್ಲೀಷಲ್ಲಿ ಒಂದೇನಿದೆ, one year seeding is seven year weeding ಅಂತ. ಒಂದು ವರ್ಷ ನಾವು ಮೈ ಮರೆತು ಬಿಟ್ಟು ನಾವೇನನ್ನ ಕಸದ ಬೀಜ ಹಂಗೆ ನಾವು ಭೂಮಿ ಮೇಲೆ ಬೀಳಂಗೆ ಮಾಡಿದ್ರೆ ಅದನ್ನ ನಿರ್ಮೂಲನೆ ಮಾಡೋದಕ್ಕೆ ಏಳು ವರ್ಷ ಸತತವಾಗಿ ನಾವು ಪ್ರಯತ್ನ ಮಾಡ್ತಾನೇ ಇರಬೇಕಾಗುತ್ತೆ.
ಹೋ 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 ಹೋ
ಅದೇ ನಾವು ಬೇರೆ ಬೀಜಗಳನ್ನೆಲ್ಲ ನಾವೇನು ಮಾಡ್ತೀವಿ, ನಾವೆಲ್ಲ ತಗೊಂತಾನೆ ಇರ್ತೀವಿ. ಈಗ ಹತ್ತಿ ಬೀಜ ನಾವು ಹೊರಗೆ ತಗೊಂಬಂದು ನಾವು ಬಿತ್ತನೆ ಮಾಡ್ತೀವಿ, ತೊಗರಿ ಬೀಜ ನಾವು ಮಾಡ್ತೀವಿ. ಇದೇನಿಲ್ಲ, ಒಂದ್ಸರಿ ಬಿದ್ದಿದ್ದೇನಾಗುತ್ತೆ, ಭೂಮಿಯ ಪದರಗಳಲ್ಲಿರುತ್ತೆ ಅದು, ಮತ್ತೆ ಏನಾಗುತ್ತೆ ಮೊಳಕೆ ಹೊಡೆಯುತ್ತೆ, ಸಸಿಯಾಗಿ ಬೆಳೆಯುತ್ತೆ, ಮತ್ತೆ ಆ ಬೀಜ ಏನಾಗುತ್ತೆ ಮತ್ತೆ ಒಂದು ಐದು ಸಾವಿರದಿಂದ ಇಪ್ಪತ್ತೈದು ಸಾವಿರ ಬೆಳೆಯುತ್ತೆ, ಮತ್ತೆ ಅದು ಹಂಗೆ ಭೂಮಿಗೆ ಬೀಳುತ್ತೆ, ಮತ್ತೆ ಹಂಗೆ ಅದ್ರದ್ದೇನು ಸಂತಾನಾಭಿವೃದ್ಧಿ ಅದು ನಿರಂತರವಾಗಿ ನಡೀತಾನೇ ಇರುತ್ತೆ.
ಮುಂದುವರ್ಕೊಂತದ. ಇದು ಪ್ರಾಣಿಗಳಿಗೆ ಮುಖ್ಯವಾಗಿ ಸರ್ ಅದು ಆಹಾರವಾಗಿ ಬಳಸಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಇದನ್ನ ಹಸಿ ಇದ್ದಾಗನೂ ಕೂಡ ತಿನ್ನಕ್ಕಾಗೋಲ್ಲ, ಅದು ಮತ್ತೆ ಒಣ ಹುಲ್ಲನ್ನಾಗಿನೂ ಕೂಡ ಇದನ್ನು ತಿನ್ನಕ್ಕಾಗಲ್ಲ.
ವಿಷಯ ಹ್ಮ್ ಹೌದು.
ಹೇಗೆ?
ಸೊ ಅದೇ ಹೇಳಿದ್ನಲ್ಲ, ಪಾರ್ಥೆನಿನ್ ಕಂಟೆಂಟ್ ಅಂತ ಇರುತ್ತಲ್ಲ, ಅದಕ್ಕೋಸ್ಕರ ಅದು ಅಲರ್ಜಿ ಇದಾಗುತ್ತೆ, ಅದಕ್ಕೋಸ್ಕರ ಅದು ತಿನ್ನೋದಿಲ್ಲ, ಅವು ನಮ್ಮ ಪ್ರಾಣಿಗಳೆಲ್ಲ ತಿನ್ನೋದಿಲ್ಲ ಅವನ್ನ.
ಹ್ಮ್ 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 ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಈ ಒಂದು ಪಾರ್ಥೇನಿಯಂ ನಿರ್ವಹಣಾ ದಿನದ ಸಂದರ್ಭದಲ್ಲಿ ನಮ್ಮ ಕೃಷಿ ರೈತರಿಗೆ?
ಸೊ ಖಂಡಿತ ನಾನು ರೈತರಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊತೀನಿ. ಏನಪ್ಪ ಅಂದರೆ, ನಿಮಗೆ ಗೊತ್ತಿದ್ದಂಗೆ ನಮ್ಮ ಕಳೆಗಳು ಅಂತಂದರೆ ನಾವು ಬೆಳೆ ಇಡುವ ಪ್ರದೇಶದಲ್ಲಿ ಅವೇನಾಗ್ಬಿಟ್ಟು ಬೆಳೆದ್ಬಿಟ್ಟು ನಮಗೆ ತೇವಾಂಶ ಮತ್ತು ಪೋಷಕಾಂಶಗಳ ಜೊತೆಗೆ ಪೈಪೋಟಿ ಆಗುತ್ತಲ್ಲ. ಸೊ ಅದಕ್ಕೋಸ್ಕರ ಅದರಲ್ಲಿ ಪಾರ್ಥೇನಿಯಂನೇ ನಾವು ಯಾಕೆ ಅಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ ಅಂತಂದ್ರೆ ಇದು ಅಪಾಯಕಾರಿ ಕಳೆ, ವಿನಾಶಕಾರಿ ಕಳೆ. ಇದು ಭೂಮಿಯ ಫಲವತ್ತತೆ ಕಡಿಮೆ ಮಾಡುತ್ತೆ, ಆಹಾರ ಉತ್ಪಾದನೆ ಕಡಿಮೆ ಮಾಡುತ್ತೆ. ಅದ್ರ ಜೊತೆಗೆ ಪ್ರಾಣಿ ಮತ್ತೆ ಮನುಷ್ಯರಿಗೂ ಇದು ಅಲರ್ಜಿ ಆಗ್ಬಿಟ್ಟು ಮತ್ತೆ ಶ್ವಾಸಕೋಶದ ಸಂಬಂಧಿತ ಕಾಯಿಲೆಗಳು ಎಲ್ಲ ತರದ್ರಿಂದ ಅದಕ್ಕೋಸ್ಕರ ಇದು ನಿರ್ಮೂಲನೆ ಮಾಡೋದು ಬಹಳ ಅವಶ್ಯಕವಾಗಿದೆ. ಅದಕ್ಕೋಸ್ಕರ ತಾವೂ ನಿರ್ಮೂಲನೆ ಮಾಡ್ರಿ, ಮತ್ತೆ ತಮ್ಮ ಅಕ್ಕಪಕ್ಕದ ರೈತರಿಗೂ ಹೇಳ್ರಿ. ಆಮೇಲೆ ಶಾಲಾ ಕಾಲೇಜುಗಳಲ್ಲೂ ಇದನ್ನ ನಾವು ಯಾವ ಥರ ನಿರ್ಮೂಲನೆ ಮಾಡಬೇಕು ಅಂತ ಹೇಳಿದಾಗ ನಾವೇನಾಗುತ್ತೆ, ಸಮುದಾಯದ ವತಿಯಿಂದ ನಾವು ಇದನ್ನ ನಿರ್ಮೂಲನೆ ಮಾಡ್ಬೋದು. ನಾವೊಬ್ಬರೇ ಮಾಡಿದ್ರೆ ಖಂಡಿತ ಆಗೋದಿಲ್ಲ.
ಹ್ಮ್ ಹ್ಮ್ ಅಂತ ರೈತ ಬಾಂಧವರು ಇದನ್ನು ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ಮಾಸ್ಕ್ ಆಗಿರ್ಬೋದು, ಗ್ಲೌಸ್ ಹಾಕಿರ್ಬೋದು, ಇದನ್ನು ಹಾಕೋಬೇಕಂತ ಹೇಳ್ತೀರಿ.
ಹೌದು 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 ಖಂಡಿತ. ಯಾಕಂದ್ರೆ ಸ್ವಲ್ಪ ಅಲರ್ಜಿ ಆಗುತ್ತೆ, ಅದಕ್ಕೋಸ್ಕರ ನಾವು ಕೈ ಕವಚ ಹಾಕೊಬೇಕು.
ಹ್ಮ್
ಆಮೇಲೆ ಯಾರ್ಯಾರಿಗೆ ನಮಗೆ ಶ್ವಾಸಕೋಶದ ಸಂಬಂಧಿತ ಸ್ವಲ್ಪ ಕಾಯಿಲೆಗಳಿರ್ತಾವಲ್ಲ ಅವರೆಲ್ಲ ಮಾಸ್ಕ್ ಹಾಕೊಂಡು ಮಾಡಿದ್ರಿಂದ ಭಾಳ ಒಳ್ಳೇದು. ಆ ಏನಿರುತ್ತಲ್ಲ ಪೋಲನ್ ಅಂತ ಇರ್ತಾವಲ್ಲ, ಅವೇನನ್ನ ಸೇರ್ಬಿಟ್ರೆ ಅವರಿಗೆಲ್ಲ ಮತ್ತೆ ಲಂಗ್ಸಿಂದೆಲ್ಲ ಪ್ರಾಬ್ಲಮ್ ಅಂದ್ರೆ ಶ್ವಾಸಕೋಶದ ಸಮಸ್ಯೆಗಳನ್ನು ಉಂಟಾಗ್ತವೆ.
ಹ್ಮ್ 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 ಒಳ್ಳೆಯದು ಸರ್, ಭಾಳಷ್ಟು ವಿಚಾರಗಳನ್ನು ನಮ್ಮ ರೈತ ಬಾಂಧವರು ತಿಳಿಸ್ಕೊಟ್ರಿ. ಮುಖ್ಯವಾಗಿ ಪಾರ್ಥೇನಿಯಂ ಕಳೆ ನಮ್ಮ ಉತ್ಪಾದನೆ ಮೇಲೆ ಅಷ್ಟೇ ಅಲ್ಲ, ನಮ್ಮ ವಾತಾವರಣದ ಮೇಲೆ, ಜೊತೆಗೆ ವೈಯಕ್ತಿಕ ಆರೋಗ್ಯದ ಕೂಡ ಮೇಲೆ ಇದು ದುಷ್ಪರಿಣಾಮ ಬೀರ್ತದೆ. ಇದನ್ನು ಸಾಮೂಹಿಕವಾಗಿ ಮಾಡಬೇಕು. ಜೊತೆಗೆ ತಾವು ಹೇಳಿದ ಹಾಗೆ ಸಮಗ್ರವಾಗಿ ಇದನ್ನು ಹತೋಟಿ ಮಾಡ್ಕೋಬೇಕು.
ಹೌದು,
ಈಗ ನಾವು ಜೈವಿಕ ಇದರಿಂದ, ಜೊತೆಗೆ ನಮ್ಮ ಕಳೆನಾಶಕದಿಂದ, ಬೇರೆ ಬೇರೆ ವಿಧಾನಗಳಿಂದ ಇದನ್ನು ನಾವು ಸಮಗ್ರವಾಗಿ ನಿರ್ವಹಣೆ ಮಾಡಿದ್ರಪ್ಪ ಅಂತಂದರೆ ಒಂದು ಇಳುವರಿಯ ಪ್ರಮಾಣ ಕುಂಠಿತ ಆಗದಿರಕ್ಕೆ ಇದು ಸಹಕಾರಿಯಾಗ್ತದೆ.
ಕಳೆನಾಶಕಗಳಿಂದ.
ಶೇಕಡ ತಾವು ಹೇಳಿದ ಹಾಗೆ ಇದು ಗರಿಷ್ಠ ಮೂವತ್ತರಷ್ಟು ಬೆಳೆಗಳ ಉತ್ಪಾದನೆಯಲ್ಲಿ ದುಷ್ಪರಿಣಾಮ ಬೀರ್ತದೆ ಎಂಬಂಥ ಒಂದು ವಿಚಾರ. ನಮ್ಮ ಆಹಾರ ಉತ್ಪಾದನೆಯಲ್ಲಿ ಈ ಪಾರ್ಥೇನಿಯಂ ಕಳೆ ಅತಿ ಮಾರಕವಾಗಿರೋದ್ರಿಂದ ಇದನ್ನು ಸಾಮೂಹಿಕವಾಗಿ ಮಾಡೋಣ. ಇದರ ಕುರಿತು ರೈತ ಬಾಂಧವರು ಜಾಗೃತಿಯನ್ನುಂಟು ಮಾಡಿ ಇದರ ನಿರ್ವಹಣೆಗೆ ಕ್ರಮ ಕೈಗೊಳ್ಳಿ ಅಂತ ವಿಚಾರವನ್ನು ಹೇಳ್ತಾ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ನಮ್ಮೆಲ್ಲ ರೈತ ಬಾಂಧವರ ಪರವಾಗಿ ತಮಗೆ ಶರಣು ಶರಣಾರ್ಥಿ ಸರ್, ಧನ್ಯವಾದಗಳು ಸರ್.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ.
ಇದುವರೆಗೆ ಪಾರ್ಥೇನಿಯಂ ನಿರ್ವಹಣಾ ದಿನದ ಅಂಗವಾಗಿ ಬೇಸಾಯ ತಜ್ಞರಾದ ಡಾಕ್ಟರ್ ಎನ್ ಆನಂದ್ ಅವರೊಂದಿಗೆ ಸಂದರ್ಶನವನ್ನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಅಮರೇಶ್ ಆಶಿಹಾಳ್.